ಬುರುಡೆ ಗ್ಯಾಂಗ್ನಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಕೇಸರಿ ಚಾಟ ಶುರುವಾಗಿದೆ. ಚಿನ್ನಯ್ಯನ ಕೈಗೆ ಬುರುಡೆ ಕೊಟ್ಟಿದ್ದು ಯಾರು? ಬುರುಡೆ ಸ್ಟೋರಿಗೆ ಬಿಗ್ ಟ್ವಿಸ್ಟ್ ಕೊಟ್ಟ ಜಯಂತ್. ರಿಪಬ್ಲಿಕ್ ಕನ್ನಡದಲ್ಲಿ ಬಿ ಗ್ಯಾಂಗ್ ಎಕ್ಸ್ಕ್ಲೂಸಿವ್. ಬುರುಡೆ ಗ್ಯಾಂಗ್ನಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಬುರುಡೆ ಗ್ಯಾಂಗ್ ಈಗ ಛಿದ್ರ ಛಿದ್ರವಾಗಿದೆ. ಬುರುಡೆ ಸ್ಟೋರಿಗೆ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದು ಮತ್ಯಾರು ಅಲ್ಲ, ಜಯಂತ್. ರಿಪಬ್ಲಿಕ್ ಕನ್ನಡದಲ್ಲಿ ಬಿ ಗ್ಯಾಂಗ್ ಎಕ್ಸ್ಕ್ಲೂಸಿವ್. ಚಿನ್ನಯ್ಯನ ಕೈಗೆ ನಾನು ಬುರುಡೆಯನ್ನ ಕೊಟ್ಟೇ ಇಲ್ಲ. ಬುರುಡೆ ದೆಹಲಿಗೆ ತೆಗೆದುಕೊಂಡು ಹೋಗಿದ್ದು ನಿಜ. ರಿಪಬ್ಲಿಕ್ ಕನ್ನಡಕ್ಕೆ ಜಯಂತ್ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯನಿಗೆ ಆಶ್ರಯ ನೀಡಿದ್ರು. ವಿಚಾರಣೆಯ ವೇಳೆ ಚಿನ್ನಯ್ಯ ಸುಳ್ಳು ಹೇಳಿದಾನ ಗೊತ್ತಿಲ್ಲ, ವಿಚಾರಣೆ ಎದುರಿಸಲು ನಾನು ಸಿದ್ಧ, ದೂರುದಾರ ಜಯಂತ್ ಹೇಳಿರುವಂತ ಮಾತಿದು. ಬುರುಡೆಯನ್ನ ತೆಗೆದುಕೊಂಡು ಹೋಗಿದ್ದು ನಿಜ ದೆಹಲಿಗೆ. ರಿಪಬ್ಲಿಕ್ ಕನ್ನಡಕ್ಕೆ ಜಯಂತ್ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ, ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯನಿಗೆ ಆಶ್ರಯ ನೀಡಿದ್ರು. ವಿಚಾರಣೆ ವೇಳೆ ಚಿನ್ನಯ್ಯ ಸುಳ್ಳು ಹೇಳಿದಾನ, ಅದು ನನಗೆ ಗೊತ್ತಿಲ್ಲ ಅಂತೇಳಿ ಹೇಳಿದ್ದಾರೆ.
ಕೋರ್ಟಿನ ಮುಂದೆ ನಿಂತಿರುವಂಥ ಫೋಟೋವನ್ನು ರಿಲೀಸ್ ಮಾಡಿದ್ರಿ. ಆದರೆ ನೀವು ನಾಲ್ಕು ಜನ ಹೋದ್ರಿ ಅಂತ ಸುಪ್ರೀಂ ಕೋರ್ಟ್ ಹತ್ರ, ಆದರೆ ಅದರಲ್ಲಿ ಒಬ್ಬರೇ ಇದ್ರಿ.
ನಾನು ಕೆಲಸದವ, ಕೆಲಸದವನಿಗೆ ಎಷ್ಟು ಬೇಕು ಅಷ್ಟು ಸಾಕಲ್ಲ ಸರ್. ಎಲ್ಲರೂ ನಿಲ್ಲಿಸ್ಬಿಟ್ಟು ಮತ್ತೆ ಈ ಅವಶ್ಯಕತೆ ಇಲ್ಲ. ನಾಳೆ ಇವಾಗ ನೀವೆಲ್ಲ ಫೋಟೋ ತೆಗಿದ್ಯಾ, ವೈರಲ್ ಆಯಿತು, ಯಾರಿಗೆ ಗೊತ್ತೇ ಅಲ್ಲ.
ಯಾರ್ಯಾರು ಹೋಗಿದ್ದು ಹಾಗಾದ್ರೆ ನೀವು?
ನಾವು ಗಿರೀಶಣ್ಣ, ಸುಜಾತ, ಭೀಮಾ, ನಾನು ನಾಲ್ಕು ಜನ ಹೋಗಿರೋದು. ಅದೇನಕ್ಕೆ ಬೇಕು? ನಾನು ಹೇಳಿದ್ದೀನಿ ಅವತ್ತು ಆ ವಿಷಯದಲ್ಲಿ ನಾನಿಲ್ಲ, ಎಲ್ಪ್ ಮಾಡ್ತಾ ಇದ್ದೀನಿ, ಒಟ್ಟು ಇದ್ದೀನಿ. ಆದರೆ ಒಂದು ಸಲಹೆ ಕೊಡೋದು ಕೇಳೋದು ಬಿಲ್ಕುಲ್ ಇಲ್ಲ ಅದರಲ್ಲಿ. ಅದಕ್ಕೋಸ್ಕರ ನಾನು ಧೈರ್ಯವಾಗಿ ತಮ್ಮ ಮುಂದೆನೇ ಬಂದು ಮಾತಾಡ್ತಾ ಇದ್ದೀನಿ ಸರ್.
ಈಗ ನಿಮ್ಮ ಹೋರಾಟದ ಟೀಮಲ್ಲಿ ಏನಾದರೂ ವಿಭಿನ್ನ ಭಿನ್ನಾಭಿಪ್ರಾಯಗಳು ಉಂಟಾಗಿದೆ ಅಥವಾ ಚಿನ್ನಯ್ಯನ ಚಿನ್ನಯ್ಯನಿಂದ ನಮಗೆ ಸಮಸ್ಯೆ ಅಂತ ಏನೋ ಮನಸ್ಸು?
ಬೇಳ್ಕೊಳ್ಳಿಲ್ಲ ಬೇಳ್ಕೊಳ್ಳಿಲ್ಲ ಎಲ್ಲೋ ಒಂದಿಷ್ಟು ಎಡವಾಡ ಆಗಿದೆ. ಏಕೆಂದರೆ ಅವ ಇಂದ ಅವನ ಹೇಳಿಕೆಯಿಂದ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾಯಿದೆ ಅಂತೇಳಿ ಅದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಅದರ ಮುಖಾಂತರ ತನಿಖೆ ಆಗೇ ಆಗುತ್ತೆ. ಎಸ್ ಐ ಟಿ ಅವರು ಇವಾಗ ಇನ್ನು ಇಷ್ಟು ದಿನ ಅವ ಒಂದು ಸ್ವತಂತ್ರವಾಗಿ ಇರ್ಬೋದಿತ್ತು. ಇವಾಗ ಎಲ್ಲವನ್ನು ತಲೆ ಹಾಕಿ ಬಂದ ನಂತರ ಅವ ಅವನ ಎಸ್ ಐ ಟಿ ಅವರು ಏನು ಬೇಕೋ ಅದು ಮಾಡಿಸ್ತಾರೆ ಅವರು.
ಈಗ ಹದಿನೇಳು ಪಾಯಿಂಟ್ ಅಗ್ದಿದ್ದಾರೆ. ನೀವು ಈ ಹಿಂದೆನೇ ಹೇಳ್ತಿದ್ರಿ ಏನೋ ಏನೋ ಎಡೌಟ್ ಮಾಡಿದ್ದಾನೆ ಅಂತ, ಏನು ಹೇಳಿ?
ಹೌದು, ಅದನ್ನೇ ಜಾಗ ಕರೆಕ್ಟಾಗಿ ತೋರಿಸಿಲ್ಲ. ಗಿರೀಶಣ್ಣ ಫಸ್ಟ್ ಇದಕ್ಕೆ ಎಂಟ್ರಾಗುವಾಗಲೇ ಇಲ್ಲ ಗಿರೀಶಣ್ಣ ಹತ್ರ ಬರುವಾಗಲೇ ಇವ ಮಹೇಶಣ್ಣ ಬಂದಿರೋದು ವೀಡಿಯೋ ಇದೆ. ಇವ ಇವ ಮತ್ತು ಇವನ ಹೆಂಡತಿ ಅವರಲ್ಲಿ ಬಂದು ಮಾತಾಡಿರೋ ವೀಡಿಯೋ ಇದೆ. ಅದು ನೋಡ, ಇವತ್ತು ಯಾವ ಯಾವ ರಿಲೀಸ್ ಮಾಡೋದು ಗೊತ್ತಿಲ್ಲ, ರಿಲೀಸ್ ಮಾಡಿ ಮಾಡ್ತಾರೆ. ಅವತ್ತಿಂದ ಇದರಿಂದ ಬಿದ್ದುವಾಗ ನಮಗೆ ಸತ್ಯ ಸಹ ಗೊತ್ತಾಗಬೇಕಲ್ಲ ಸರ್. ಆ ರೀತಿಯಲ್ಲಿ ಹೋಗಿ ಎಲ್ಲ ನೋಡಿದ್ದಾರೆ. ಆವಾಗ ಆ ಜಾಗಕ್ಕೆ ಇವ ಎಲ್ಲ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾ ಇರೋದು ರಿಲೀಸ್ ಮಾಡಿ ಮಾಡ್ತಾರೆ. ಅವತ್ತಿಂದ ಇದರಿಂದ ಬಿದ್ದುವಾಗ ನಮಗೆ ಸತ್ಯ ಸಹ ಗೊತ್ತಾಗಬೇಕಲ್ಲ ಸರ್. ಆ ರೀತಿಯಲ್ಲಿ ಹೋಗಿ ಎಲ್ಲ ನೋಡಿದ್ದಾರೆ. ಆವಾಗ ಆ ಜಾಗಕ್ಕೆ ಇವ ಎಲ್ಲ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾ ಇರೋದು.
ಅಲ್ಲ, ಈಗ ನೀವು ಹೇಳ್ತಾ ಬಂದ್ರಿ ನಾನು ಕೂಲಿ ಕೆಲಸ ಮಾಡಿಕೊಂಡು ಹೋರಾಟವನ್ನು ಮಾಡ್ತಾ ಇದ್ದೀನಿ. ನಿನ್ನೆಲ್ಲೋ ನೋಡಿದ್ರಿ ಜಯಂತ್ ಏನೋ ಗಾಂಜ್ ಗಾಂಜದ ಗಾಂಜದ ವ್ಯಾಪಾರವನ್ನು ಮಾಡ್ತಾರೆ ಅಂತ, ಏನಿದು?
ಸರ್, ಏನು ಮಾಡೋಣ, ಹೆಣ್ಮಕ್ಳಿಗೆ ನಾವೊಂದು ಹೋರಾಟ ಮಾಡ್ತಾ ಇರುವಾಗ ಅವರೇನ ಹೇಳೋದಕ್ಕೆ ನಾನು ಬೈಲಿಕ್ಕೆ ಆಗಲ್ಲ, ಬೈಯೋದು ಇಲ್ಲ. ಅದರ ವಿಷಯದಲ್ಲಿ ಇವತ್ತು ಪ್ರಕರಣ ದಾಖಲಾಗ್ತದೆ ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ. ಒಂದು ಎರಡು ಗಂಟೆ ಅಂತ ಹೇಳಿದ್ರು, ಮನೆಯವರಿಗೆ ಹೇಳಿದ್ರು ದೂರು ಕೊಡಿ ಅಂತ ಹೇಳಿದ್ರು. ಈ ಈ ಅಮ್ಮ ನಮ್ಮ ನಾವು ಗ್ರೌಂಡ್ ಫ್ಲೋರ್ ಫಸ್ಟ್ ಫ್ಲೋರಲ್ಲಿದ್ದರು ಸರ್. ನಾನು ಆ ಮನೆಗೆ ಬಂದು ಇಪ್ಪತ್ತು ವರ್ಷ ಆಗಿದೆ ಸರ್. ಒಂದು ನಾಲ್ಕು ವರ್ಷದಿಂದ ಇದ್ದರು. ಆವಾಗ ಬೇರೆ ಬೇರೆ ವಹಿವಾಟನ್ನು ಮಾಡ್ತಾಯಿದ್ರು. ಆವಾಗ ನಾವು ಹೇಳಿದ ನಾವೆಲ್ಲ ಅಕ್ಕಪಕ್ಕದೆಲ್ಲ ಫ್ಯಾಮಿಲಿ ಆಗಿರ್ಬೋದು, ಒಂದು ಒಳ್ಳೆಯ ಒಂದು ವಟಾರಲ್ಲಿ ಇದ್ದೀವಿ, ಯಾವುದೇ ಕಾರಣ ಇದು ಆಗಬಾರ್ದು. ಓನರ್ಗೆ ಹೇಳಿದ್ರು ನೋಡಿ, ಒಂದಾ ಸುಮ್ಮನೆ ಎಣ್ಣೆ ಎಣ್ಣೆ ಅಂತ ಕೇಳ್ತಾ ಇದ್ದಾರಲ್ಲ, ನನಗೆ ಭಯ ಇಲ್ಲ, ನನಗೇನು ಭಯ ಬರ ಸ್ಟೇಟ್ ಲೆವೆಲ್ ಇರುವ ಒಂದು ಅಧಿಕಾರಿ ಇರುವಾಗ ತನಿಖೆ ಆಗುವ ನಾನು ಕೇಳ್ತಾರೋ ಏನಕ್ಕೆ ಇವ್ರಿಗೆ ಭಯ?
N ಎನ್ ಐ ಅಂದರೆ ನಿಮ್ಗೆ ಏನಾದರೂ ಭಯ ಉಂಟಾ?
ತನಿಖೆ ಹಂಗೆ ತಮ್ಮ ಪ್ರಕಾರವಾಗಿ ತನಿಖೆ ಮಾಡ್ತಾ ಇಲ್ವಾ? ತನಿಖೆ ಮಾಡ್ತಾ ಇಲ್ವಾ ಎಸ್ I T ಅವರು? ತನಿಖೆ ನಿಷ್ಪಕ್ಷವಾಗಿ ಆಗ್ತಾ ಇದೆ, ಕಾನೂನು ಚೌಕಟ್ಟಲ್ಲಿ ಆಗ್ತಾ ಇದೆ. ಆವಾಗ ಭಯ ಆಗ್ತದೆ. ಅದಕ್ಕೆ ಇದನ್ನು ಕಿತ್ತಾಕಬೇಕು ಎಂಬ ಉದ್ದೇಶ. ಯಾವುದೇ ಕಾರಣಕ್ಕೂ ಕಿತ್ತಾಕಬಾರ್ದು. ನಾನು ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ, ಗೃಹ ಸಚಿವರು, ಇವರೇ ತನಿಖೆ ಆಗಲಿ, ತನಿಖೆ ಮಾಡಿ ಸತ್ಯ
ಎಸ್ I T ಸರಿಯಾಗಿ ದಿಕ್ಕಿನಲ್ಲಿ ತನಿಖೆ ಮಾಡ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಭಯ ಆಗ್ತಾ ಇದೆ. ಅದಕ್ಕೆ ಹೇಳೋದು ಏ ಎಣ್ಣೆ ಬರಲಿ ಅಂತ. ಸ್ಟೇಟ್ ಲೆವೆಲ್ ಕೆಲಸ ಇವರೇ ಅವ್ರನ್ನೆಲ್ಲ ಕರೆಸಬೇಕು. ನಾನು ಅಷ್ಟೇ ಹೇಳ್ತಾರೋ, ಬ ಬನ್ನಿ ನೀವು ಕೈ ಮುಗಿರಿ, ಅಲ್ಲಿ ಹೇಳ್ಬಿಟ್ಟು ಹೋಗಿ, ಇವರು ಯಾರು ಯಾವುದೇ ಕೆಲಸ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ನಾವೆಲ್ಲ ತನಿಖೆ ಆಗಲಿ ಅಂತಲ್ಲ, ಸತ್ಯ ಹೊರಗೆ ಬರಲಿ ಅಂತ ಹೇಳ್ಬಾರ್ದು. ಅದು ಬಂದೇ ಬರುತ್ತೆ. ನಾಳೆ ತಿರುಗಿ ಹೇಳೋದು, ಏ ನಾನು ಅವತ್ತು ಹೇಳಿದಿಲ್ಲ ಸತ್ಯ ಹೊರಗೆ ಬರಲಿ ಅಂತ, ಆ ಮಾತು ಬೇಡ. ಅಲ್ಲಿ ಆಗಿಲ್ಲ, ಕೊಲೆ ಆಗಿಲ್ಲ, ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿಲ್ಲ ಅಂತಲೂ ಹೇಳಬೇಕು. ಇದನ್ನು ಹೇಳ್ಬಿಟ್ಟು ಹೋಗಲಿ, ನಾನು ಬರ್ತೀನಿ, ಯಾರು ಕರೆದ್ರೆ ಬರ್ತೀನಿ
ನಾಳೆ ಎಸ್ I T ನಿಮ್ಮನ್ನು ತನಿಖೆ ಕರೆದ್ರೆ ಹೋಗೋಕೆ ರೆಡಿ ಇದ್ದೀರಾ?
ಸರ್. ಇವರೇ ಕರೆದ, ನಾನು ಅಲ್ಲೇ ಬರೋಣ ಅಂತಿದ್ದೆ, ಬೆಳ್ತಂಗಡಿ ಠಾಣೆ ಮುಂದೆನೇ. ಆದರೆ ಸಮಯದ ಅಭಾವದಿಂದ ನಾನು ಸ್ವಲ್ಪ ದೂರ ನಿಮ್ಮನ್ನು ಕರೆದಿದ್ದೀನಿ ಅಷ್ಟೇ ಆಗಿರೋ ಸರ್. ಯಾವ ಸಂದರ್ಭ ಬೇಕಾದ್ರೆ ಹೋಗ್ತೀನಿ ಸರ್ ನಾನು.
ಎಸ್ I T ಅವರು ಯಾವತ್ತೂ ತನಿಖೆಗೆ ಕರೆದು ನಾನು ಹೋಗೋಕ್ಕೆ ಸಿದ್ಧ ಇದ್ದೇನೆ, ಎಸ್ I T ತನಿಖೆಯ ಮೇಲೆ ನನಗೆ ನಂಬಿಕೆ ಇದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹರೀಶ್ ಪಾಲೇಚಾರ್, Republic Kannada, ಬೆಳ್ತಂಗಡಿ.
ಬುರುಡೆ ಗ್ಯಾಂಗ್ಗೆ ಮತ್ತೊಂದು ಶಾಕಿಂಗ್ ಇದು. ತಿಮರೋಡಿ, ಮಟ್ಟಣ್ಣನವರ್, ಮದನ್ ಬುಗಡಿ ಇವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪ್ರವೀಣ್ K.R ಎಂಬುವವರ ದೂರಿನ ಅಡಿ ಎಫ್ಐಆರ್ ದಾಖಲಾಗಿದೆ. ಮಾನವ ಹಕ್ಕು ಆಯೋಗದ ಬಗ್ಗೆ ಸುಳ್ಳು ಮಾಹಿತಿಯನ್ನ ನೀಡಿದ್ದಾರೆ ಎನ್ನುವ ಆರೋಪದ ಹಿನ್ನೆಲೆ ಎಫ್ಐಆರ್ ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪ್ರವೀಣ್ K.R ಎಂಬುವವರ ದೂರಿನ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಮಾನವ ಹಕ್ಕು ಆಯೋಗದ ಬಗ್ಗೆ ಸುಳ್ಳು ಮಾಹಿತಿಯನ್ನ ನೀಡಿದ್ದಾರೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ಬುರುಡೆ ಗ್ಯಾಂಗ್ಗೆ ಮತ್ತೊಂದು ಶಾಕಿಂಗ್ ನ್ಯೂಸ್ ಇದು. ತಿಮರೋಡಿ, ಮಟ್ಟಣ್ಣನವರ್, ಮದನ್ ಬುಗುಡಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮಾನವ ಹಕ್ಕು ಆಯೋಗದ ಅಧಿಕಾರಿ ಅಂಥೇಳಿ ಸುಳ್ಳು ಮಾಹಿತಿಯನ್ನ ನೀಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಮಹೇಶ್ ಶೆಟ್ಟಿ ತಿಮರೋಡಿ, ಮಟ್ಟಣ್ಣನವರ್ ಸೇರಿದಂತೆ ಇನ್ನೋರ್ವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರವೀಣ್ K.R ಎಂಬುವವರು ದೂರನ್ನ ಕೊಟ್ಟ ಹಿನ್ನೆಲೆ ಎಫ್ಐಆರ್ ದಾಖಲಾಗಿದೆ.
ಬುರುಡೆ ಗ್ಯಾಂಗ್ಗೆ ಈಗ ಮತ್ತೊಂದು ಶಾಕಿಂಗ್ ನ್ಯೂಸ್. ತಿಮರೋಡಿ, ಮಟ್ಟಣ್ಣನವರ್, ಮದನ್ ಬುಗಡಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪ್ರವೀಣ್ K.R ಎಂಬುವರ ದೂರಿನ ಅಡಿಯಲ್ಲಿ ಇವರು ಮೂರು ಜನರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಮದನ್ ಬುಗಡಿ ಇವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪ್ರವೀಣ್ K.R ಎಂಬುವವರ ದೂರಿನ ಅಡಿ ಎಫ್ಐಆರ್ ದಾಖಲಾಗಿದೆ. ಮಾನವ ಹಕ್ಕು ಆಯೋಗದ ಬಗ್ಗೆ ಸುಳ್ಳು ಮಾಹಿತಿಯನ್ನ ನೀಡಿದ್ದಾರೆ ಎನ್ನುವ ಆರೋಪದ ಹಿನ್ನೆಲೆ ಎಫ್ಐಆರ್ ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪ್ರವೀಣ್ K.R ಎಂಬುವವರ ದೂರಿನ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಮಾನವ ಹಕ್ಕು ಆಯೋಗದ ಬಗ್ಗೆ ಸುಳ್ಳು ಮಾಹಿತಿಯನ್ನ ನೀಡಿದ್ದಾರೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ಬುರುಡೆ ಗ್ಯಾಂಗ್ಗೆ ಮತ್ತೊಂದು ಶಾಕಿಂಗ್ ನ್ಯೂಸ್ ಇದು. ತಿಮರೋಡಿ, ಮಟ್ಟಣ್ಣನವರ್, ಮದನ್ ಬುಗಡಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮಾನವ ಹಕ್ಕು ಆಯೋಗದ ಅಧಿಕಾರಿ ಅಂಥೇಳಿ ಸುಳ್ಳು ಮಾಹಿತಿಯನ್ನ ನೀಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಮಹೇಶ್ ಶೆಟ್ಟಿ ತಿಮರೋಡಿ, ಮಟ್ಟಣ್ಣನವರ್ ಸೇರಿದಂತೆ ಇನ್ನೋರ್ವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರವೀಣ್ K.R ಎಂಬುವವರು ದೂರನ್ನ ಕೊಟ್ಟ ಹಿನ್ನೆಲೆ ಎಫ್ಐಆರ್ ದಾಖಲಾಗಿದೆ. ಬುರುಡೆ ಗ್ಯಾಂಗ್ಗೆ ಈಗ ಮತ್ತೊಂದು ಶಾಕಿಂಗ್ ನ್ಯೂಸ್. ತಿಮರೋಡಿ, ಮಟ್ಟಣ್ಣನವರ್, ಮದನ್ ಬುಗಡಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪ್ರವೀಣ್ K.R ಎಂಬುವವರ ದೂರಿನ ಅಡಿಯಲ್ಲಿ ಇವರು ಮೂರು ಜನರ ಮೇಲೆ ಎಫ್ಐಆರ್ ದಾಖಲಾಗಿದೆ.